ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಆಯಿಷಾ. ಈಗ ಎರಡನೇ ತರಗತಿ ಪದ್ಯವನ್ನು ಹಾಡ್ತಿದ್ದೀನಿ. ಈ ಪದ್ಯ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದ್ಯದ ಹೆಸರು ಚಿಟ್ಟೆ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ. ಮುಟ್ಟಲು ಬಂದರೆ ತಟ್ಟನೆ ಹಾರಿ, ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ. ಮುಟ್ಟಲು ಬಂದರೆ ತಟ್ಟನೆ ಹಾರಿ, ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು. ಹೂವಿನ ಹತ್ತಿರ ಎನಗುದು ಗುಟ್ಟು, ಹೂವಿನ ಹತ್ತಿರ ಎನದು ಗುಟ್ಟು. ಬಾಬಾ ಒಳಗೆ ಕೊಡುವೆನು ನಾನು, ಬಾಬಾ ಒಳಗೆ ಕೊಡುವೆನು ನಾನು. ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಬಾಬಾ ಒಳಗೆ ಕೊಡುವೆನು ನಾನು, ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ.